ಉತ್ತರ ಕರ್ನಾಟಕದ ಹೆಮ್ಮೆಯ RaitaDhvaniTV ಚಾನೆಲ್, ಬೆವರಿಗೊಂದು ಭರವಸೆ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ.
ರೈತ ಧ್ವನಿ ನ್ಯೂಸ್ಗೆ ಸ್ವಾಗತ. 2024ನೇ ಸಾಲಿನಲ್ಲಿ ಆದ ಅತಿವೃಷ್ಟಿಯಿಂದ ಶಿಗ್ಗಾಂವಿ ತಾಲೂಕಿನ ರೈತರು ಸಂಕಷ್ಟವನ್ನ ಎದುರಿಸುತ್ತಿದ್ದಾರೆ. ರೈತರು ಪೂರ್ತಿ ಪ್ರಮಾಣದಲ್ಲಿ ಸಂಕಷ್ಟವನ್ನ ಎದುರಿಸುತ್ತಿದ್ದು, ಕೈಯಲ್ಲಿದ್ದ ಬಿಡಿಗಾಸುಗಳನ್ನ ಭೂಮಿಗೆ ಹಾಕಿ ಬೆಳೆ ಬಾರದೆ ರೈತರು ಕಂಗಾಲಾಗಿದ್ದಾರೆ. ಆದರೆ ಇಲ್ಲಿರುವ ಜನಪ್ರತಿನಿಧಿಗಳು ಮಾತ್ರ ರೈತರ ಕಷ್ಟವನ್ನು ಕೇಳದೆ ಮುಂಬರುತ್ತಿರುವಂತಹ ಉಪಚುನಾವಣಾ ಪ್ರಚಾರದಲ್ಲಿ ಬ್ಯುಸಿಯಾಗಿದ್ದಾರೆ. ಇದೇ ರೀತಿ ರೈತರ ಕಷ್ಟಗಳನ್ನ ನಿರ್ಲಕ್ಷ್ಯ ಮಾಡಿ ರೈತರ ಬೆಳೆದ ಬೆಳೆಗಳನ್ನ ವೀಕ್ಷಣೆ ಮಾಡದೆ ಕಡೆಗೆನಿಸಿದರೆ ಮುಂದಿನ ದಿನಗಳಲ್ಲಿ ಬರುತ್ತಿರುವಂತಹ ಉಪಚುನಾವಣೆಯನ್ನ ಬಹಿಷ್ಕರಿಸುತ್ತೇವೆ ಎಂದು ರೈತ ಸಂಘಟನೆಗಳು ಸಾಮೂಹಿಕವಾಗಿ ಎಚ್ಚರಿಕೆ ನೀಡಿದರು. ಇತ್ತೀಚೆಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಸಾಮೂಹಿಕ ಸಂಘ ನಾಯಕತ್ವದಲ್ಲಿ ತಾಲೂಕಿನ ತಹಶೀಲ್ದಾರ್ ಆಫೀಸ್ ಎದುರುಗಡೆ ಪ್ರತಿಭಟನೆಯನ್ನ ಮಾಡಲಾಯಿತು.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೂ ಹೋರಾಟ? ಎಲ್ಲಿವರೆಗೂ ಹೋರಾಟ? ಸರ್ಕಾರಂತ್ರಿ ಸರ್ಕಾರ, ಸರ್ಕಾರಂತ್ರಿ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ರೈತ ಸಂಘ ಹಾಗೂ ಹಸಿರು ಸೇನೆಯ ಸಾಮೂಹಿಕ ನಾಯಕತ್ವದಡಿ ಹಾವೇರಿ ಜಿಲ್ಲೆಯ ಶಿಗ್ಗಾಂವ್ ತಾಲೂಕಿನಲ್ಲಿ ಅತಿವೃಷ್ಟಿಯಿಂದ ಸುಮಾರು ಬೆಳೆಗಳು, ಮನೆಗಳು, ಕೆರೆಗಳು, ಹೊಂಡಗಳು ಅತಿವೃಷ್ಟಿಯಿಂದ ಸುಮಾರು ಪ್ರದೇಶಗಳು ಹಾಳಾಗಿದೆ. ಇವತ್ತ ಸುಮಾರು 3-4 ವರ್ಷದಿಂದ ಅತಿವೃಷ್ಟಿ ಅನಾವೃಷ್ಟಿಯಿಂದ ಪೂರ್ತಿ ಪ್ರಮಾಣದೊಳಗೆ ರಾಜ್ಯದ ಜನತೆ, ರೈತರು.
ಶಿಗ್ಗಾಂವಿ ತಾಲೂಕನ್ನ ನಿರ್ಲಕ್ಷಿಸಿದರೆ ನಿಮ್ಮ ಸರ್ಕಾರಕ್ಕೆ ಉಳಿಗಾಲವಿಲ್ಲ ಎಂಬ ಸಂದೇಶ ಸಾರುತ್ತೇವೆ. ನಿಮ್ಮ ನಿಮ್ಮ ರಾಜಕೀಯ ಕಿತ್ತಾಟಗಳನ್ನ ಬಿಟ್ಟು ರೈತರ ಕಡೆ ಗಮನ ಕೊಡಿರಿ ಎಂದು ರೈತ ಮುಖಂಡರು ಆಕ್ರೋಶ ವ್ಯಕ್ತಪಡಿಸಿದರು.
ಸಂದರ್ಭದೊಳಗೆ ಭಾಳ ನೋವಾತ. ರೈತರ ಎಲ್ಲರೂ ನೋಡಿದ್ರೆ ಭಾಳ ಖುಷಿ ಆತ. ರೈತರ ಹೋರಾಟ ನೋಡಿ ನನಗೂ ಭಾಳ ಖುಷಿ ಆತ. ಯಾಕಂದ್ರ ಭಾಳ ನೋವಿನಿಂದ ಹೇಳ್ಬೇಕಾಕತಿ. ನಾನು ಹಿರೇಮಲ್ಲೂರು ಕೆಲವು ಗ್ರಾಮದೊಳಗೆ ನೋಡಿದೆ, ಹತ್ತಿ ಭಾಳ ನಾಶ ಆಗೈತಿ. ಇದ ನಮ್ಮ ಪ್ರಧಾನಮಂತ್ರಿ ಮೋದಿಯವರು ಕೇಂದ್ರ ಸರ್ಕಾರದ ಯೋಜನೆ ಆದಂತ ಬೆಳೆ ವಿಮೆ ಯೋಜನೆ, ಯಾರು ಬೆಳೆ ವಿಮೆನ ತುಂಬಿಲ್ಲ ಈ ಸಲ. ಖಾಲಿ ಮೊನ್ನೆ ವರದಿ DC ಅವರು ವರದಿ ಬಿಡುಗಡೆ ಮಾಡಿದಾರ, ಬೆಳೆ ವಿಮೆನೆ ತುಂಬಿಲ್ಲ. ಖಾಲಿ 30% ಬೆಳೆ ವಿಮೆ ತುಂಬಿದಾರ. ಅಷ್ಟು ಜೀವನ ಕಷ್ಟ ಆಗೈತಿ. ದಯಮಾಡಿ ಹೇಳ್ತಾ ಇದ್ದೇನೆ, ಆಂಧ್ರ ತಮಿಳುನಾಡು 22,000 ಕೋಟಿಗಳಲ್ಲಿ ಅನುದಾನ ಅಲ್ಲಿ ಕೊಡ್ತೀರಿ, ಅಲ್ಲಿ ರೈತರ ಸತ್ರ ಹೋಗಿ ಭೇಟಿ ಹಾಕಿರಿ. ಕೇಂದ್ರ ಸರ್ಕಾರದ 17 ಮಂದಿನ 16 ಮಂದಿ ಸಂಸದರದಿರಿ, ಏನ್ ಮಾಡಾಕತ್ತೀರಿ? ಗೆಣಸ್ ಕೆರೆ ಹಾಕತ್ತೀರಿ, ಉಂಡಿ ತಿನ್ನಾಕತ್ತೀರಿ. ಒಬ್ರ ಕೇಂದ್ರ ಸರ್ಕಾರದ ಅನುದಾನ ಎಷ್ಟು ಕೋಟಿ ತಂದಿರಿಪ್ಪ ಹೇಳ್ರಿ ರೈತರಿಗೆ? ಯಾಕೆ ಒಬ್ರು ಕೇಂದ್ರ ಸರ್ಕಾರದವ್ರು ಒಬ್ಬರ ಭೇಟಿಯಾಗಿದಾರ ಎಲ್ಲರ ಸುತ್ತಮುತ್ತಲ? ನೋಡ್ರಿ, ವಿಚಾರ ಮಾಡ್ರಿ, ನಮ್ಮ ರೈತರ ಜೀವನ ಎಲ್ಲಿಗೆ ಬಂದೈತಿ? ಫೈನಾನ್ಸರ್ ಕಿರ್ಕೊಳಕ ಊರಲ್ಲಿ ಹಾಕೊಂಡು ಸಾಯಕತ್ತಾರ. ನಾನ ನೋಡಿದೇನಿ ಇಲ್ಲಿ ತಡಸ ಗ್ರಾಮದೊಳಗೆ ಎಷ್ಟು ನೋವಾಗೈತಿ, ಎಷ್ಟು ರೈತರು ಶವ ಇಟ್ಕೊಂಡು ಇದು ಮಾಡಿದ್ರು. ಬಂಕಾಪುರ ಒಳಗೆ ಇದ ರೈತರು ಶವ ಇಟ್ಕೊಂಡ್ರು, ರೈತರು ಶವ ಇಟ್ಕೊಂಡ್ರು. ಇಷ್ಟೆಲ್ಲ ಆದ್ರೂ ಈ ಸಂಸದ ಕಿವಿ ಕೇಳವಲ್ವ. ಮುಂಡ ಹಗಣ ಹಗಣ ಈ ಹಗಣ, ಇಲ್ಲಿ ಹಗಣ ಸಾಯ್ ದಿನ ಸಾಯ್ತವ. ಇವ್ರ ಹಗಣ ನೋಡೋರು ಯಾರಿಲ್ಲ. ಅಲ್ಲಿ ಒಂದ್ ಏನಾರ ಆದ್ರ ಆ ಹಗಣ ಈ ಹಗಣ, ಇಲ್ಲಿ ಇವ್ರ ಹಗಣ ನೋಡೋರು ಯಾರು? ಅದಕ್ಕ ಮಾನ್ಯ ನಾ ಹೇಳ್ತೇನೆ, ದಯಮಾಡಿ ಇಲ್ಲಿ ಏನದಾರಲ್ಲ ಸರ್ವೇದರ ತಹಸೀಲ್ದಾರ್ ಕೋಡಿ ಗ್ರಾಮ, ಆ ಗ್ರಾಮ, ಈ ಗ್ರಾಮ ಎಲ್ಲ ಇಲ್ಲೇ ಐತಿ. ಆದ್ರ ಅವ್ರು ಯಾರು ಒಬ್ರು ಅಲ್ಲಿ ಬರಾಕತ್ತಿಲ್ಲ, ಹಳ್ಳಿ ಗ್ರಾಮೀಣಕ್ಕೆ ಬರಾಕತ್ತಿಲ್ಲ. ಸರ್ಕಲ್ ಆಫೀಸ್ ಇಲ್ಲೇ AC office ಬಿಟ್ಟು ಇಲ್ಲಿ ಹೋಟೆಲ್ ಬಿಟ್ರೆ ಎಲ್ಲಿ ಹೋಗ್ತಾ ಇಲ್ಲ ಅವ್ರು. ಅಳತಿ ಮಾಡವಲ್ರ, ಸರ್ವೇನು ಮಾಡವಲ್ರ. ದಯಮಾಡಿ ಹೇಳ್ತಾ ಇದ್ದೀನಿ, ಹಿಂದೆ 45 450 FIR ಆಗ್ಯಾವ ಹಿಂದೆ ಬೆಳೆ ಹಾನಿ ಹಾಕಬೇಕಾರ ಬೇರೆ ಬೇರೆ ಅದ್ರ ಅಕೌಂಟ್ಗೆ ಹಾಕಿರಿ. ಆ ರೀತಿನೇ ಈ ಗ್ರಾಮದೊಳಗೆ ಹೋಗಿ ಬೆಳೆ ಹಾನಿ ಸಮಕ್ಷಮ ಬೆಳೆ ಹಾನಿ ಮಾಡಿ ಕರೆಕ್ಟ್ ಆಗಿ GPS ಮಾಡಿ ರೈತರಿಗೆ ಕರೆಕ್ಟ್ ಆಗಿ ಹಾಕ್ಬೇಕಂತೇಳಿ ಎಲ್ಲಾ ರೈತರ ಸಂಘದ ಪರವಾಗಿ, ಶಿಗ್ಗಾಂವ್ ಸವಣೂರ ಸಂಘದ ಪರವಾಗಿ ಮನವಿ ಮಾಡ್ಕಂತೇವಿ. ಇವ್ರೇನ್ರ ಮುಂದ್ ಮಾಡಿಲ್ಲ ಅಂದ್ರ ಆಗಲ್ ಹೇಳಿದ್ರೆ, ಉಷ್ಟ್ರು ಹೇಳಿದ್ರೆ ಇಲೆಕ್ಷನ್ ಬೈಕೌಟ್ ಮಾಡ್ಬಿಡ್ತಾವ, ಇಲ್ಲಾಂದ್ರ ತಲೆ ಕೆಟ್ಟ ಹೋಗ್ಬಿಡತ್ತೆ ಎಲ್ಲರಿಗೆ. ಇಲೆಕ್ಷನ್ ಬೈಕೌಟ್ ಮಾಡೋ ಅಂತ ನಿರ್ಧಾರ ಮಾಡ್ಯಾರ. ಮುಂದೆ ಅದಕ್ಕೇನ್ರ ಹೆಚ್ಚು ಕಡಿಮೆ ಆದ್ರೆ ನಾವು ಕಾರ್ಮಿಕ ಸಂಘದ ಎಲ್ಲರೂ ಸೇರಿ ಇಲೆಕ್ಷನ್ ಬೈಕೌಟ್ ಮಾಡಂತ ಪರಿಸ್ಥಿತಿ ಬರ್ತೈತಿ ಅಂತ ಹೇಳಿ ನಾನು ಯಾರ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಶಿಗ್ಗಾಂವ್, ಜೈ ಸವಣೂರು.
ಕೃಷಿ ಇಲಾಖೆಯಲ್ಲಿ ಅನಾವರಣಗೊಂಡ ಬಿಲ್ಡಿಂಗ್ ರೈತರ ಟ್ರೈನಿಂಗ್ ಸೆಂಟರ್ ಆಗಿ ಕಟ್ಟಡ ನಿರ್ಮಾಣವಾಗಿದ್ದು, ಆ ಕಟ್ಟಡವನ್ನು ಅತಿ ಶೀಘ್ರದಲ್ಲಿ ರೈತರಿಗೆ ಟ್ರೈನಿಂಗ್ ಕೊಡಿಸುವ ವ್ಯವಸ್ಥೆ ಮುಂದಾಗಬೇಕು. ಸದರಿ ಆಫೀಸ್ಗೆ ಬೇಕಾಗುವಂತಹ ಸಾಮಗ್ರಿಗಳನ್ನು ಪೂರೈಸಬೇಕು ಮತ್ತು ಶಿಗ್ಗಾಂವ್ ತಾಲೂಕಾ ಕುನ್ನೂರು ಗ್ರಾಮದ ಹೊಂಡ ಒಡೆದು ಸುಮಾರು ಪ್ರಮಾಣದ ಮನೆ ಹಾನಿ, ಬೆಳೆಗಳು ಹಾನಿಯಾಗಿವೆ. ಸರ್ಕಾರ ಇದಕ್ಕೆ ಪರಿಹಾರ ಕೊಡಬೇಕೆಂದು ರೈತರು ಕೇಳಿಕೊಂಡರು.
ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಶಿಗ್ಗಾಂವ್ ತಾಲೂಕಿನಲ್ಲಿ ಸನ್ಮಾನ್ಯ ತಹಸೀಲ್ದಾರ್ ಮುಖಾಂತರ ಕರ್ನಾಟಕ ರಾಜ್ಯ ಸರ್ಕಾರದ ಮುಖ್ಯಮಂತ್ರಿಯವರಿಗೆ ಇವತ್ತೊಂದು ಮನವಿ ಸಲ್ಲಿಸಿದ್ವಿ. ಈ ಮನವಿ ವಿಷಯವೇನಪ್ಪ ಅಂದ್ರೆ, ಇವತ್ತ ಶಿಗ್ಗಾಂವ್ ತಾಲೂಕು ಅತಿವೃಷ್ಟಿಯಿಂದ ಸುಮಾರು ಪ್ರಮಾಣದ ಬೆಳೆ ಮತ್ತು ಮನೆ, ಕೆರೆ, ಹೊಂಡ, ಕೊಳ್ಳಗಳು ಹಾಳಾಗಿದ್ದಾವೆ. ಇವತ್ತಿನ ಸರ್ಕಾರ ಇದನ್ನು ಗಮನಿಸದೆ ತಮ್ಮ ತಮ್ಮ ಇಚ್ಛಾಶಕ್ತಿಯಂತೆ ತಮ್ಮ ಈ ಶಿಗ್ಗಾಂವ್ ಕ್ಷೇತ್ರದ ಬೈ ಎಲೆಕ್ಷನ್ನಲ್ಲಿ ಬ್ಯುಸಿಯಾಗಿದ್ದಾರೆ. ಇವತ್ತ ಈ ನಮ್ಮ ಹಾವೇರಿ ಜಿಲ್ಲೆಯ ಉಸ್ತುವಾರಿ ಮಿನಿಸ್ಟರ್ಗೆ ಕೇಳಿಕೊಳ್ಳುವುದಿಷ್ಟೇ, ನಿಮ್ಮ ರಾಜಕೀಯ ಭವಿಷ್ಯವನ್ನ ಸ್ವಲ್ಪ ಬದಿಗಿಟ್ಟು ರೈತರ ಪರಿಸ್ಥಿತಿಯನ್ನ ಗಮನ ಕಣ್ಣಿಟ್ಟು ನೋಡಿದ್ರೆ ಬಹಳ ಒಳ್ಳೇದು ಅನಿಸುತ್ತೆ ನಮಗೆ. ಯಾಕಂದ್ರೆ ಸುಮಾರು ಸಲ ನಾವು ಮನವಿ ಕೊಡ್ತಾನೆ ಬಂದಿದ್ದೀವಿ ಸಂಘಟನೆಗಾರರು.
ಹೋರಾಟ ಮಾಡ್ತಾನೆ ಬಂದಿದ್ದೇವೆ. ಬರೇ ನಾವು ಹೋರಾಟ ಮಾಡೋದು ಮನವಿ ಕೊಡದೆ ಸೀಮಿತ ಆಗೈತೆ ವಿನಃ ಇವತ್ತಿನ ಸರ್ಕಾರದಿಂದ ಬರುವಂತ ಹಣಗಳಿಗೆ ದೊರಕುವಂತ ವ್ಯಕ್ತಿಗಳು ನಾವು ಆಗ್ತಾ ಇಲ್ಲ. ಯಾಕಂದ್ರ ನಮ್ಮನ್ನ ಆಳ್ತಿರುವ ಜನಪ್ರತಿನಿಧಿಗಳು ನೀವು ನಮ್ಮನ್ನ ನಿರ್ಲಕ್ಷಿಸಿದರೆ ನಿಮಗೆ ಒಳ್ಳೆಯದಲ್ಲ. ಯಾಕಂದ್ರ ಮುಂದಿನ ದಿನಮಾನದಲ್ಲಿ ಶಿಗ್ಗಾಂವ್ ತಾಲೂಕಿನಲ್ಲಿ ಇಲೆಕ್ಷನ್ ಇರುವುದರಿಂದ ನೀವು ಒಂಥರ ಆಟವನ್ನ ಆಡಿದ್ರೆ ಈ ಜನಸಾಮಾನ್ಯರು ನಿಮಗೆ ಇನ್ನೊಂಥರ ಆಟ ಆಡ್ಬೇಕಾಗತ್ತೆ ಮುಂದಿನ ದಿನಮಾನದೊಳಗೆ. ಯಾಕಂದ್ರ ಇವತ್ತು ರೈತನ ಪರಿಸ್ಥಿತಿ ಬಹಳ ಹದಗೆಟ್ಟಿದೆ. ದಯವಿಟ್ಟು ರೈತರ ಕಡೆಯಿಂದ ಏನು ಅನಿಸ್ಕೊಳ್ಳದೆ ವಿಚಾರವಂತರಿದ್ದೀರಿ, ಜ್ಞಾನವಂತರಿದ್ದೀರಿ. ನಿಮ್ಗೆ ಎಲ್ಲ ಜ್ಞಾನಬಲ್ಲ ಇದ್ದವರಿಗೆ ನಾವು ಹೇಳೋದು ಬಹಳ ಸ್ವಲ್ಪ ಇದು ಅನಿಸುತ್ತೆ. ಅದಕ್ಕೆ ತಾವು ಶಿಗ್ಗಾಂವ್ ತಾಲೂಕಿನ ಕಡೆ ಸ್ವಲ್ಪ ಲಕ್ಷ್ಯ ಕೊಟ್ಟು ಹಾಳಾಗಿದ್ದ ಬೆಳೆಗಳಿಗೆ ಅತಿ ಬೇಗನೆ ಸರ್ಕಾರದಿಂದ ಬರುವಂತ ಪರಿಹಾರಧನ ಹಣ ಇರ್ಬೋದು, ಬೆಳೆ ಹಾನಿ ಇರ್ಬೋದು, 23, 24ನೇ ಇನ್ಶೂರೆನ್ಸ್ ಕ್ಲೇಮ್ ಇರ್ಬೋದು, ಇವನ್ನೆಲ್ಲ ತತ್ಕ್ಷಣ.